ಬೆಳಗಾವಿ ಅಧಿವೇಶನ ಒಂದೇ ಒಂದು ಕರ್ನಾಟಕದಲ್ಲಿ ಮಹಾತ್ಮ ಗಾಂಧಿ ಅವರು ಭಾಗವಹಿಸಿದಂಥ ಅಧಿವೇಶನ, ಅದೊಂಥರ ಇತಿಹಾಸ. ಆದರೆ ಒಂದೇ ಒಂದು ಮಹಾತ್ಮ ಗಾಂಧಿ ಫೋಟೋಗಳಲ್ಲಿ ಕಾಣ್ತಾ ಇಲ್ಲ ಈ ಒಂದು ಚಿತ್ರ ಬಿಟ್ಟರೆ. ಅಲ್ಲೊಂದು ಭಾರತದ ಫ್ಲಾ ಏನು ಭೂಪಟ ಹಾಕಿದ್ದಾರೆ, ಅದರಲ್ಲಿ jammu kashmir ಇಲ್ಲ, ಅಕ್ಸೈ ಚೀನ್ ಇಲ್ಲ. ಭಾರತ ಭೂಪಟ ಅಂದರೆ congress ಗೆ ಅದೇನು ಸಿಟ್ಟೋ ಏನು, ಪದೇ ಪದೇ ಕಾಶ್ಮೀರವನ್ನು ಮರೆತೇ ಬಿಡುತ್ತೆ. ಈಗ congress ಮಾಡಿರೋ ಎಡವಟ್ಟು ಕೋಲಾಹಲ ಎಬ್ಬಿಸಿದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಟೋರಿ ನಿಮ್ಮ ಮುಂದೆ.
ಭಾರತದ ನಕ್ಷೆಗೆ congress ನಿಂದ ಅವಮಾನ. ಶತಮಾನೋತ್ಸವ ಬ್ಯಾನರ್ನಲ್ಲಿ ಪಿಒಕೆ ಮಾಯ. ಗಡಿನಾಡು ಬೆಳಗಾವಿಯಲ್ಲಿ congress ಹಾಕಿದ್ದ ಗಾಂಧಿ ಭಾರತ ಬ್ಯಾನರ್ಗೆ ಈಗ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧಿ congress ಅಧಿವೇಶನ ನಡೆಸಿ ನೂರು ವರ್ಷ ತುಂಬಿದೆ. ಇದರ ಬೆನ್ನಲ್ಲೇ congress ಅತಿದೊಡ್ಡ ಸಮಾವೇಶ ಆಯೋಜನೆ ಮಾಡಿದೆ. ಇದರ ಬೆನ್ನಲ್ಲೇ ಕಟ್ಟಿರುವ ಕೆಲವು ಬ್ಯಾನರ್ಗಳಲ್ಲಿ ಭಾರತ ನಕ್ಷೆಯನ್ನ ತಿರುಚಿರುವುದು ಕಂಡುಬಂದಿದೆ. congress ನ ಬ್ಯಾನರ್ನಲ್ಲಿ ಭಾರತದ ಭೂಪಟದಲ್ಲಿ ಕಾಶ್ಮೀರದ ಕೆಲವು ಭಾಗ ನಾಪತ್ತೆ ವಿಚಾರವಾಗಿ ಟ್ವೀಟ್ ಮಾಡಿರುವ ಬಿಜೆಪಿ, congress ಪಕ್ಷ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಧಾರೆ ಎರೆದು ಕೊಟ್ಟಿದೆ, ಇದು ದೇಶದ್ರೋಹದ ಕೆಲಸ ಎಂದು ಕಿಡಿಕಾರಿದೆ.
ಅಖಂಡ ಭಾರತ ಏನಿದೆ ನಮ್ಮದು, ಆ ಬಾ ಅಖಂಡ ಭಾರತವನ್ನು ಒಡೆದಂಥವ್ರು ಇದೇ congress ಅವರು. ನೆಹರು ಅವರು ಪ್ರಧಾನಮಂತ್ರಿ ಆಗಬೇಕು, ಎಲ್ಲಿ ಬೇರೆಯವರು ಅಥವಾ ಜಿನ್ನಾ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವರು ಆಗ್ಬಿಡ್ತಾರೋ ಅಂತೇಳಿ ಭಾರತವನ್ನು ಅವರ ಸ್ವಾರ್ಥ, ಪ್ರಧಾನಮಂತ್ರಿ ಆಗಬೇಕು ನೆಹರು ಅಂತೇಳಿ ಭಾರತವನ್ನು ಒಡೆದ್ರು ಅವರು. ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ ಮಾಡಿದ್ರು. ಈಗ ಭಾರತದ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ನಾವು ವಿಶ್ವಸಂಸ್ಥೆಯಲ್ಲಿ ಪದೇ ಪದೇ ವಿಚಾರ ರೈಸ್ ಆದಾಗನೂ ಕೂಡ ನಾವು ಇದೇ ಚಿತ್ರವನ್ನು ನಾವು ತೋರಿಸ್ತಾ ಇದ್ದೀವಿ. jammu kashmir ದ ಪೂರ್ತಿ ಚಿತ್ರ ಅಖಂಡ ಇವತ್ತೇನು ಉಳಿದಿದೆ ಅದನ್ನು. ಆದರೆ ಇವತ್ತು congress ಅವರು ಅದನ್ನೂ ತೆಗೆದುಹಾಕಿದ್ದಾರೆ.
ನಾಳೆ ಗಾಂಧಿ ಪ್ರತಿಮೆ ಮುಂದೆ ಬಿಜೆಪಿ ಧರಣಿ.
ಬೆಂಗಳೂರಿನಲ್ಲೇ ವಿಧಾನಸೌಧದ ಮುಂದೆ ಮಹಾತ್ಮ ಗಾಂಧಿಯ ಪ್ರತಿಮೆ ಮುಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಶಾಸಕರುಗಳು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು ನಾಳೆ ಮಹಾತ್ಮ ಗಾಂಧಿ ಪ್ರತಿಮೆ ಮುಂದೆ ಬೆಳಗ್ಗೆ ಹತ್ತುವರೆಗೆ ನಾವು ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
congress ವಿರುದ್ಧ ಪ್ರತಿಭಟನೆಗೆ ಬಿಜೆಪಿ ಸಜ್ಜಾಗಿದ್ದು, ಅತ್ತ ಡಿಸಿಎಂ dk shivakumar ಪಾಪ ಯಾರೋ ಗೊತ್ತಿಲ್ಲದೆ ಹಾಕಿಸಿದ್ದಾರೆ, ನಾವು ಆ ಬ್ಯಾನರ್ ತೆಗೆಸಿದ್ದೇವೆ ಎಂದು ಸಬೂಬು ಕೊಟ್ಟಿದ್ದಾರೆ.
ಯಾರೋ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಯಾರೋ ಏನೋ ಒಂದು ಹಾಕಿರ್ಬೋದು ಇಲ್ಲಿ ಲೋಕಲ್ ಅಲ್ಲಿ ಅಷ್ಟೇ. ಅದನ್ನ ನಮ್ಗೆ ಗೊತ್ತಾಯ್ತು ತಕ್ಷಣ ಯಾರೋ ಪೋಸ್ಟ್ ಮಾಡಿದ್ರು. We are just removing it. ಪಾಪ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ will not make. Congress ಶಕ್ತಿ ದೇಶದ ಶಕ್ತಿ.
ಪದೇ ಪದೇ congress ಈ ರೀತಿಯ ಎಡವಟ್ಟು ಮಾಡುತ್ತಿದ್ದು ದೇಶದ ಜನರನ್ನ ಕೆರಳುವಂತೆ ಮಾಡುತ್ತಿದೆ. ಇನ್ಮೇಲಾದರೂ congress ತನ್ನ ತಪ್ಪುಗಳಿಂದ ಬುದ್ಧಿ ಕಲಿಯಲಿ. ಮೈಲಾರಿ, Republic Kannada, ಬೆಳಗಾವಿ.
ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ B J P versus B J P road war ಏನದು ಹೇಳ್ತೀನಿ ಬ್ರೇಕ್ ಆದಮೇಲೆ.
Samsung Galaxy Z Fold six ಮತ್ತು Samsung Galaxy S twenty four Ultra Galaxy ಎಐನಿಂದ ಚಾಲಿತವಾಗುತ್ತಿದೆ. ಅಂತೆಯೇ ನಾವು ದೇಶದ ಅತ್ಯಂತ ಪ್ರಮುಖ ಸುದ್ದಿಗಳನ್ನ ಸಂಕ್ಷಿಪ್ತವಾಗಿ ಹಾಗೆ ಪರಿಣಾಮಕಾರಿಯಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಇದು Republic Kannada ದಲ್ಲಿ ಮಾತ್ರ.
ಟೈಲ್ಸ್ ರಾಫ್ ಹಚ್ಚೆ ಫಿಕ್ಸ್ ಮಾಡಿ, ಯಾಕೆಂದ್ರೆ ರಾಫ್ಗಿಂತ ಒಳ್ಳೇದು ಇನ್ನೊಂದು ಇಲ್ವೇ ಇಲ್ಲ. ರಾಫ್ನ ಹಿಡಿತದಲ್ಲಿದೆ ಮೊಸಳೆಯ ಬಿಗಿತ.
ಜನಸೇನಾ ಪ್ರಾಪರ್ಟೀಸ್ ವತಿಯಿಂದ ನಿಮ್ಮ ಆದರ್ಶ್ ಎನ್ಕ್ಲೇವ್ನಲ್ಲಿ ಯಲಹಂಕ ಆರ್ ಟಿ ಒ ಆಫೀಸ್ ಹತ್ತಿರ thirty forty forty thirty thirty fifty ಸೈಟ್ಗಳು ಲಭ್ಯ. ಸ್ಕ್ವೇರ್ ಫೀಟ್ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ. ಪ್ರಜಾ ಪ್ರಾಪರ್ಟೀಸ್ ಅರ್ಪಿಸುತ್ತಿದೆ ಪ್ರೀಮಿಯಂ ಗೇಟೆಡ್ ಕಮ್ಯುನಿಟಿ ಪ್ರಾಪರ್ಟೀಸ್. ವಿಶ್ವದರ್ಜೆಯ ಗುಣಮಟ್ಟದ ಸೌಲಭ್ಯಗಳು, ಎಂಬತ್ತೈದು ಪರ್ಸೆಂಟ್ ವರೆಗೆ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಸಾಲ ಸೌಲಭ್ಯ, ನೋಂದಣಿ ಮತ್ತು ಕಟ್ಟಡಕ್ಕೆ ಸಿದ್ಧವಾಗಿರುವ ಡಿಟಿಸಿಪಿಎ ಅನುಮೋದಿತ ಎ ಖಾತಾ, ವೈಯಕ್ತಿಕ ಇ ಖಾತಾ ರೇರಾ ಅನುಮೋದಿತ ಸೈಟುಗಳು. ವೇಮಗಲ್ ಕೆಐಎಡಿಬಿ ಇಂಡಸ್ಟ್ರಿಯಲ್ ಏರಿಯಾ ಹತ್ತಿರ ಉಚಿತ ಸೈಟ್ ವೀಕ್ಷಣೆಗೆ ಕರೆ ಮಾಡಿ nine five three five two five one nine six seven.
ಮೊದ್ಲು ಫ್ಯಾನ್ ತಿರುಗುತ್ತೆ, ಆಮೇಲೆ ಕರೆಂಟ್ ಬರುತ್ತೆ.
ಹುಚ್ಚ ನಿನ್ಗೆ?
ಮೊದಲು ಫ್ಯಾನ್ ತಿರುಗುತ್ತೆ, ಆಮೇಲೆ ಕರೆಂಟು ಬರುತ್ತೆ.
ಆನ್ ಮಾಡಿ.
ನಾವು ಕೇವಲ ಪರಿಸರದಿಂದ ವಿದ್ಯುತ್ ತಯಾರಿಸುವುದಿಲ್ಲ, ಬದಲಿಗೆ ಬದುಕನ್ನು ಬೆಳಗಿಸುತ್ತೇವೆ ಮತ್ತು ಸಂತೋಷವನ್ನು ಹಂಚುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.
ನಿನಗೆ ಗರಿ ಗರಿ ಅಂತ ಪಾನಿಪುರಿ ಹತ್ತು ನಿಮಿಷದಲ್ಲಿ ಮನೇಲೆ ಮಾಡ್ಕೊಡ್ತೀನಿ. ಪಾನಿಪುರಿ ಮನೇಲ? ಆಚಿ ಪಾನಿಪುರಿ ಕಿಟ್. ಇದರಲ್ಲಿರುವ ಇಪ್ಪತ್ನಾಲ್ಕು ಪೂರಿನ ಕರಿಗರೆ ಗರಿ ಗರಿ ಅಂತ ಪೂರಿ, ಸ್ವೀಟ್ಗೆ ಸ್ವೀಟ್ ಚಟ್ನಿ, ಪಾನಿಗೆ ಮಿಂಟ್ ಚಟ್ನಿ, ಆಲೂಗಡ್ಡೆಗೆ ಸೇರಿಸೋ ಮಸಾಲೆನೂ ಇದೆ. ಇನ್ನು ಮನೆಯಲ್ಲೇ ಪಾನಿಪುರಿ ಮಾಡಬಹುದು ಎಲ್ಲರೂ.
ಆಚಿ ಪಾನಿಪುರಿ ಕಿಟ್.
ಮಕ್ಕಳು ಬೀಳ್ತಾರೆ, ಗಾಯ ಆಗುತ್ತೆ. ನಾವು ಅವ್ರಿಗೆ ಬ್ಯಾಂಡೇಡ್ ಹಾಕ್ತಿವಿ ಅಲ್ವಾ? ಆದ್ರೆ ರೆಲಿ ಸ್ಪ್ರೇ ಈ ಬ್ಯಾಂಡೇಜ್ ಅನ್ನೇ ಬದಲಿಸಿದೆ. ಇದು ಒಂದು ರೀತಿಯ ಬ್ಯಾಂಡೇಜ್, ಆದ್ರೆ ಸ್ಪ್ರೇ ರೂಪದಲ್ಲಿ. ಜೊತೆಗೆ ಅರಿಶಿನವೂ ಇದೆ. ಇದು ವಾಟರ್ ಪ್ರೂಫ್ ಆಗಿದೆ, ಫ್ಲೆಕ್ಸಿಬಲ್ ಆಗಿದೆ. ಇದು ಗಾಯದ ಮೇಲೆ ಒಂದು ಸ್ಕಿನ್ ರೀತಿಯ ಲೇಯರ್ ಮಾಡಿ ಅದನ್ನ ಜೆಂಟ್ಲಿ ಹೀಲ್ ಮಾಡುತ್ತೆ. ಚೆನ್ನಾಗಿದೆ ಅಲ್ವಾ? ರೆಲಿ ಸ್ಪ್ರೇ ಬ್ಯಾಂಡೇಜ್ ಸ್ಪ್ರೇ. ನೀವು ಗೆಲ್ಬೇಕು, ನಿಮ್ಮ ಗಾಯ ಸೋಲ್ಬೇಕು.
ನಿನಗೆ ನೆನಪಿದೆ ತಾನೆ, ಯಾರೋ ನಮ್ಮ ಗಾಡಿಗೆ ಡಿಕ್ಕಿ ಹೊಡೆದಾಗ ಅವರಿಂದ ನಾನು ಪೂರಾ ಪರಿಹಾರ ವಸೂಲು ಮಾಡಿದ್ದೆ.
ಅದಕ್ಕೆ
ಸೊ ಈ ಗ್ಯಾರಂಟಿಡ್ ರಿಟರ್ನ್ಸ್ ಇರೋ ಶೇರ್ಸ್ ಅಲ್ಲಿ ಏನಾದ್ರೂ ತೊಂದರೆ ಆದ್ರೆ ಆಗ ಎಕ್ಸ್ಚೇಂಜ್ ನಲ್ಲಿ ಅದರ ಕಂಪ್ಲೇಂಟ್ ಕೊಟ್ಟು ನಾನು ಎಲ್ಲ ಹಣ ವಸೂಲು ಮಾಡ್ತೀನಿ. ನೋಡು ಅಗ್ರಿಮೆಂಟ್.
ಅಪ್ಪ, ಶೇರ್ ಮಾರ್ಕೆಟ್ನಲ್ಲಿ ಯಾರೂ ಗ್ಯಾರಂಟಿ ಹೈ ರಿಟರ್ನ್ಸ್ ನ ಪ್ರಾಮಿಸ್ ಕೊಡೋಕ್ ಆಗೋದಿಲ್ಲ. ಇಂಥ ಕಾನೂನು ಬಾಹಿರ ಸ್ಕೀಮ್ಸ್ ಬರೀ ಮೋಸದಾಟ. ಎಕ್ಸ್ಚೇಂಜ್ ಇದಕ್ಕೆ ಯಾವುದೇ ಪರಿಹಾರ ಕೊಡೋದಿಲ್ಲ. ಈ ಅಗ್ರಿಮೆಂಟ್ ಕೂಡ ನಯಾ ಪೈಸೆ ಕೆಲ್ಸಕ್ಕೆ ಬರಲ್ಲ.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಅದ್ಭುತ ರುಚಿಗೆ ಅತ್ಯದ್ಭುತ ಮಸಾಲೆ, ಅದುವೇ ನಮ್ಮ ವಿನ್ ಫ್ಲವರ್ ಪ್ರಾಡಕ್ಟ್ಸ್ನವರ ಚಿಲ್ಲಿ ಪೌಡರ್.
ಕಾಲ್ತುಳಿತ ಫೈಟ್ ಈಗ ಕೇಂದ್ರ versus Congress. Telangana C M Revanth Reddy full ಥಂಡ. ಟಾಲಿವುಡ್ ಜೊತೆ ದಿಢೀರ್ ಸಭೆ ಮಾಡಿದ್ದೇಕೆ? ಬಿಜೆಪಿಯಲ್ಲಿ ಪುಷ್ಪ ಅರಳಿದ್ರೆ ಕೈಗೆ ಬಿಗ್ ಟ್ರಬಲ್. ಸೋತ ಸಿಎಂ ವೀಕ್ಷಿಸಿ ಸಂಜೆ ಆರು ಇಪ್ಪತ್ತೇಳಕ್ಕೆ.
Welcome back. ಮೈಸೂರಲ್ಲಿರೋ ರಸ್ತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಸರು ಇಡಬೇಕೋ ಬೇಡೋ ಅನ್ನೋ ಚರ್ಚೆ ಜೋರಾಗಿದೆ. ಈ ವಿಚಾರದಲ್ಲಿ congress ಫುಲ್ ಸೈಲೆಂಟ್ ಆಗಿದೆ. ಆದರೆ ಬಿಜೆಪಿ ರೆಬಲ್ ಆಗಿದ್ದು pratap simha ವಿರುದ್ಧ ಟೀಕಾ ಪ್ರಹಾರ ಮುಂದುವರಿಸಿದೆ. pratap simha ಏನು ಹೇಳಿದರು? ಒಂದು ರಸ್ತೆಗೆ ಸಿದ್ದರಾಮಯ್ಯ ಹೆಸರು ಟ್ರೈನ್ ರೇ ಇಡಬೇಕು, ಒಳ್ಳೆ ನಾಯಕರು ಅಂತ ಹೇಳ್ಬಿಟ್ರು. ಬಿಜೆಪಿ ಅವರಿಗೆ ಅದು ಕಿರಿಕಿರಿ ಶುರುವಾಗಿದೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಮೈಸೂರಲ್ಲಿ ರಸ್ತೆ ಮಹಾಸಮರ. ಬಿಜೆಪಿ ವರ್ಸಸ್ ಬಿಜೆಪಿ ನಡುವೆ ಟಾಕ್ ವಾರ್. ಮೈಸೂರಿನ ಕೆಆರ್ಎಸ್ ರಸ್ತೆಯೇ ಸಿದ್ದರಾಮಯ್ಯ ಆರೋಗ್ಯ ರಸ್ತೆ ಎಂದು ನಾಮಕರಣ ಸಂಘರ್ಷಕ್ಕೆ ಜೋರಾಗ್ತಿದೆ. ಬಿಜೆಪಿ ನಾಯಕರಲ್ಲೇ ಒಡಕು ಉಂಟಾಗಿದೆ. cm siddaramaiah ಪರ ಮಾಜಿ ಸಂಸದ pratap simha, ಮಾಜಿ ಸಿಎಂ basavaraj bommai ಬ್ಯಾಟಿಂಗ್ ಮಾಡಿದ್ರೆ, ಮೈಸೂರು ಸಂಸದ ಯದುವೀರ್, ರಾಜ್ಯ ಬಿಜೆಪಿ ಹಿಂದುಳಿದ ಮೋರ್ಚಾ ಅಧ್ಯಕ್ಷ ಕೌಟಿಲ್ಯ ರಘು ತಿರುಗೇಟನ್ನ ನೀಡಿದ್ದಾರೆ.
ಅವರು ಮೈಸೂರಿನ ಸುಪುತ್ರ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಯಾವೊಬ್ಬ ವ್ಯಕ್ತಿಗೆ ಆಬ್ಸಲ್ಯೂಟ್ ಮೆಜಾರಿಟಿನ ಎರಡನೇ ಸಾರಿ ಕೊಟ್ಟಿದ್ದಾರೆ ಹೇಳಿ? ಅವರೊಬ್ಬ ಪಾಪ್ಯುಲರ್ ಚೀಫ್ ಮಿನಿಸ್ಟರ್ ಹೌದು, ಪಾಪ್ಯುಲರ್ ಪಾಲಿಟಿಷಿಯನ್ ಕೂಡ ಹೌದು. ಮೊದಲನೇ ಸಾರಿ ನೂರ ಹತ್ತೊಂಬತ್ತು ಸೀಟು, ಈ ಸಾರಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಅವರಿಗೆ. ಅದ್ರ ಜೊತೆಗೆ ಮೈಸೂರಿಗೆ ವಿಚಾರಕ್ಕೆ ಬಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ ಇದೆ.
ನಿನ್ನೆ ಯಾರು ನೀವು ಕೇಳಿದ್ರಿ, pratap simha ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ನಿಲ್ಲಿಸಬೇಕು. ಪಕ್ಷದ ಸಿದ್ಧಾಂತ ತತ್ವದ ವಿರುದ್ಧ ಪಕ್ಷದ ನಿಲುವಿನಿಂದ ಹೊರಗಡೆ ಹೋದ್ರೆ ಅದು ಪಕ್ಷದ ವರಿಷ್ಠರು ಗಮನಿಸ್ತಿರ್ತಾರೆ ಅಂತಕ್ಕಂಥದ್ದು ಕೂಡ ಇರಲಿ. ಇವ್ರು ನಾನು ಮಾಡಿದೆ ನಾನು ಮಾಡಿದೆ ಪ್ರತಿಯೊಂದು ಅಂತಾರಲ್ಲ, ಮಹಾರಾಜರು ಏನು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಮೋದಿಯವರೇನು ಮಾಡಲಿಲ್ವಾ? ನೀವೆಲ್ಲರೂ ಮೋದಿಯವ್ರ ಹೆಸರು ಹೇಳಿದ್ದಾರೇನಾ? ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ಹಂಗಾರೆ ಮೋದಿಯವರೇನು ಮಾಡಲಿಲ್ವಾ? ಮೋದಿಯವ್ರು ಮಾಡಿರೋದನ್ನ ರೆಪ್ರೆಸೆಂಟ್ ಮಾಡಿದ್ದೀರಾ ಅಷ್ಟೇ ನೀವು.
ಅಲ್ಲ, ಈಗ ಒಬ್ಬ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಹಲವಾರು ರಸ್ತೆಗಳಿದೆ, ಮೂರ್ತಿಗಳಿದೆ, ಅದರಲ್ಲೇನು ತಪ್ಪೇನಿಲ್ಲ.
ಎಲ್ಲರಿಗೂ ತಮ್ಮ ಸ್ವಂತ, ತಮ್ಮ ವೈಯಕ್ತಿಕ ಅಭಿಪ್ರಾಯಗಳು ಎಲ್ಲರಿಗೂ ಇರ್ಬೋದು. ಬಹುಶಃ ಅವರಿಗೆ ಒಂದು ರೀತಿಯ ಅವ್ರು ಮೆಚ್ಚಿರ್ಬೋದು ಸಿದ್ದರಾಮಯ್ಯನವ್ರ ಕೆಲಸ. ಆದರೆ ನಾನು ನನ್ನ ಒಂದು ದೃಷ್ಟಿಯಲ್ಲಿ, ನನ್ನ ಪ್ರಕಾರ ಇದೇನು ಹಿಂದೆ ಮೈಸೂರು ಅರಸರ ಒಂದು ಹೆಸರು ಏನಿತ್ತು ಅದೇ ರೀತಿ ಆ ಪ್ರಿನ್ಸೆಸ್ ರೋಡ್ ಅಂತ ಎಂತ ಗುರುತಿಸಲಾಗಿದೆ, ಅದೇ ರೀತಿ ಮುಂದುವರಿಲಿ. ಅನೇಕ ರೋಡ್ಗಳಿದ್ದಾವೆ, ಅದನ್ನ ನೀವು ಗುರುತಿಸಿ ಏನು ಬೇಕಾದರೂ ಮಾಡ್ಕೊಳ್ಳಿ. ಆದರೆ ನನ್ನ ಪ್ರಕಾರ ಇವತ್ತಿನ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಂಥ ಒಂದು ಕೆಲಸಗಳು ಬೇಕಾಗಿಲ್ಲ.
ಈ ರೋಡ್ ನೇಮ್ ಜಟಾಪಟಿಯಲ್ಲಿ B J P versus B J P talk war ಆರಂಭವಾಗಿದ್ದು, ಈ ಮಾತಿನ ಮಲ್ಲ ಯುದ್ಧ ಯಾವ ಹಂತಕ್ಕೆ ತಲುಪಲಿದೆ ಕಾದು ನೋಡಬೇಕಾಗಿದೆ. ವಿನೋದ್, Republic Kannada, ಮೈಸೂರು.
ಏನೋ ನಿಮ್ಮೂರಿನ ಹವಾಮಾನ ಇವತ್ತು ಹೇಗಿದೆ ಅಂತ ತಿಳ್ಕೊಬೇಕಾ? Samsung Galaxy S twenty four Ultra powered by Galaxy A I ನಿಮಗೆ ನೀಡ್ತಾ ಇದೆ ನಿಮ್ಮೂರಿನ ವೆದರ್ ಅಪ್ಡೇಟ್. ಈಗ ವೆದರ್ ರಿಪೋರ್ಟ್ ಹೇಗಿದೆ ಬನ್ನಿ ನೋಡೋಣ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Associate sponsor
ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ.
Associate sponsor
Indus triple five D T M T.
Associate sponsor
ಇವತ್ತಿಂದ ಫ್ರೀಡಮ್ ಮಾತ್ರನೇ. Freedom India's number one sunflower oil.
Associate sponsor.
ಪ್ರತಿ ಅಡಿಗೆಯು ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿಯನ್ನು ನೀಡುತ್ತದೆ. ಆಚಿ ಮೆಣಸಿನ ಪುಡಿ.
ಟೈಲ್ಸ್ ಯಾವುದೇ ಇರಲಿ, ಹಚ್ಚಿರಿ M Y K Laticrete tile adhesive. M Y K Laticrete tile adhesive formula ಹೇಗಿದೆ ಅಂದ್ರೆ ಟೈಲ್ ಒಡೆಯೋಲ್ಲ, ಬಿಟ್ಟು ಬಿಡೋಲ್ಲ.
ನಿಮ್ಮ ಜನಸೇನಾ ಪ್ರಾಪರ್ಟೀಸ್ ವತಿಯಿಂದ ನಿಮ್ಮ ಅನ್ನಪೂರ್ಣೇಶ್ವರಿ ಎನ್ಕ್ಲೇವ್ ರಾಜನಕುಂಟೆ ಹತ್ತಿರ thirty forty forty thirty thirty fifty D C conversion ಈ ಖಾತಾ ಸೈಟ್ಗಳು ಲಭ್ಯ. ಬ್ಯಾಂಕ್ ಲೋನ್ ಮಾಡಿಕೊಡಲಾಗುತ್ತೆ. ಹಿಂದೆ ಸಂಪರ್ಕಿಸಿ ಎಂಟು ಸೊನ್ನೆ ಐದು ಸೊನ್ನೆ ಐದು ಎರಡು ಆರು ಆರು ಒಂಬತ್ತು ಒಂಬತ್ತು.
ಅಪ್ಪ.